ಸಹ ಸಾಲನ್ನ ನಾವು ಕೆಲವನ್ನೇ ಬರ್ತಾ ಇದ್ದೆವು. ಅನೇಕ ಮಾತುಗಳು ಬಂದವು. ಆ ಪ್ರಸಾದದ ಬಗ್ಗೆ, ಪ್ರಸಾದದ ಮಹತ್ವ ಏನು ಅಂತ ಹೇಳಿದ್ರು, ನಿರ್ಮಾಲ್ಯದ ಅವಶ್ಯಕತೆ ಏನು ಅಂತ ಹೇಳಿದ್ರು, ತೀರ್ಥೋದಕ ಅನ್ನೋದು ಎಷ್ಟು ಪ್ರಶಸ್ತವಾದದ್ದು ಅಂತ ತಿಳುವಳಿಕೆ ಕೊಟ್ಟರು, ಪ್ರದಕ್ಷಿಣೆ ಬರುವುದು ಎಷ್ಟು ಅಗತ್ಯ. ಹೀಗೆ ನಾವು ದೈವಿಕವಾದ ಕಾರ್ಯಗಳಿಗೆ ಹೊಂದಿದಂತೆ ಮಾಡುವ ಸ್ನಾನಾಚಮನೆಗಳಿಂದ ಹಿಡಿದು ಅನುಷ್ಠಾನಗಳ ತನಕವೂ ಎಷ್ಟು ಒಂದಕ್ಕೊಂದು ಅದು ಪೂರಕವಾದದ್ದು ಅನ್ನುವ ಸಂಗತಿಗಳನ್ನೆಲ್ಲ ನಾವು ತಿಳ್ಕೊಳ್ತಾ ಬಂದ್ವಿ. ಅದರಲ್ಲಿ ತೀರ್ಥಕ್ಷೇತ್ರಗಳಲ್ಲಿ ಮಿಂದು ಬರುವುದು ಅನ್ನುವುದು ಕೂಡ ಒಂದು ವಿಶಿಷ್ಟವಾದ ಕಾರ್ಯ. ಆದರೆ ನಮ್ಮ ಮನೆಯಲ್ಲಿ ನಾವು ಶಾಲಗ್ರಾಮ ಇದ್ದಾಗ ಅದನ್ನು ಪೂಜಿಸದೆ ಹೊರಗಡೆ ತೀರ್ಥಕ್ಷೇತ್ರಕ್ಕೆ ಸಿಕ್ಕಾಪಟ್ಟೆ ಓಡಾಡಿ ಬರ್ತೇವೆ ಅಂತ ಅನ್ನೋದು ಯಾವುದೇ ಲಾಭವನ್ನು ಕೊಡಲ್ಲ. ಮೋಕ್ಷಧರ್ಮ ಪರ್ವದಲ್ಲಿ ಒಂದು ಮಾತು ಬರುತ್ತೆ, ಆ ಭಾಗವತದಲ್ಲಿ ಕೊನೆಗೆ ಒಂದು ಮಾತು ಬರುತ್ತೆ, ದೂರದ ಜಾಗದಲ್ಲಿರುವ ನೀರಿಗೆ ಹೋಗಿ ಮಿಂದು ಬರುವುದೇ ತೀರ್ಥ ತೀರ್ಥ ಸ್ನಾನ ಅಂತ ಆದ್ರೆ ಅದಕ್ಕೇನು ಉಪಯೋಗ ಇಲ್ಲ ಅಂತ. ನಮ್ಮಲ್ಲಿ ಇವತ್ತು ಅನಿವಾರ್ಯವಾಗಿ ಅಂಥ ಪರಿಸ್ಥಿತಿಯನ್ನು ನಾವು ತಂದ್ಕೊಂಡಿದ್ದೀವಿ. ಆದ್ರೆ ಅದು ನಾವು ಮತ್ತೆ ರೀಟ್ ರೀಟ್ ಮಾಡಬೇಕು ಅಂಥ ವಿಷಯದಲ್ಲಿ. ತೀರ್ಥಕ್ಷೇತ್ರಗಳ ಯಾತ್ರೆ ಅಂದ್ರೆ ಆಕಾಶದಲ್ಲಿ ಹಾರಿ ಆ ಜಾಗದಲ್ಲಿ ಇಳಿದು ಪುಣ್ಯ ಇಲ್ಲ ಅಂತಿಲ್ಲ, ಪುಣ್ಯ ಇದೆ, ಆದ್ರೆ ಕೇವಲ ಅಲ್ಲೊಂದು ಸ್ನಾನ ಮಾಡಿದ ಪುಣ್ಯ ಮಾತ್ರ ಬರುತ್ತೆ. ವಸ್ತುತಃ ತೀರ್ಥಕ್ಷೇತ್ರ ಯಾತ್ರೆ ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ಮೊದಲೇ ಗೊತ್ತುಪಡಿಸಿ ಅಲ್ಲಿ ವ್ಯವಸ್ಥೆ ಮಾಡಿಕೊಂಡು ಎಲ್ಲವೂ ಪೂರ್ವ ಸಿದ್ಧತೆಯಿಂದ ಕೂಡಿರುವಂಥದ್ದು. ತೀರ್ಥಯಾತ್ರೆ ನಿಜವಾಗಿ ಹೇಗೆ ಅಂದ್ರೆ, ಬಂದವರಿಗೆ ಅಗತ್ಯವನ್ನು ಪೂರೈಸುವುದಕ್ಕೆ ಏನಾದ್ರೂ ಅನುಕೂಲತೆ ಇದೆಯಾ ಅಂತ ಪ್ರಶ್ನಿಸುವುದು ಅಂದ್ರೆ, ನಾವು ಆ ಜಾಗಕ್ಕೆ ಹೋಗುವಾಗ ದೇವರು ನಮ್ಮನ್ನಲ್ಲಿ ಕಾಪಾಡ್ತಾನೆ ಅನ್ನೋ ವಿಷಯದಲ್ಲಿ ನಾವು ನಂಬಿಕೆಯನ್ನು ಹೊಂದಿಲ್ಲ ಅಂತ ಅರ್ಥ. ನೀವು ಮದ್ವೆಗೆ ಹೋಗುವಾಗ ಅನಿವಾರ್ಯ ಹಾಗೆ ಹೋಗಿ, ಅಥವಾ ಇನ್ಯಾವುದೇ ಕರ್ಮಕ್ಕೆ ಹೋಗುವಾಗ ಹಾಗೆ ಹೋಗಿ. ಆದ್ರೆ ತೀರ್ಥಯಾತ್ರೆ ಅಂತ ಅನ್ನೋದು ಕೇವಲ ತೀರ್ಥದಲ್ಲಿ ಮುಳುಗಿ ಬರುವುದಲ್ಲ, ಆ ಜಾಗದಲ್ಲಿ ಇರುವುದು, ಅಲ್ಲಿಯ ಜ್ಞಾನಿಗಳನ್ನ ಭೇಟಿಯಾಗುವುದು, ಅವರ ಸೇವೆ ಮಾಡುವುದು, ಅಲ್ಲಿಯ ಗುಡಿಗಳಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ಧ್ಯಾನ ಮಾಡುವುದು. ಅಲ್ಲಿ ಸರಿ ಹೋಗ್ಲಿಲ್ಲ, ಅಲ್ಲಿ ಸರಿ ಹೋಗಲ್ಲ ಸಾಮಾನ್ಯವಾಗಿ ಅಂತಹ ಸಂದರ್ಭದಲ್ಲಿ ಅದರ ತೀರ್ಥಗಳಲ್ಲಿ ಎಲ್ಲಿಯಾದ್ರೂ ನಿರ್ಜನ ಪ್ರದೇಶದಲ್ಲಿ ಸ್ವಲ್ಪ ಹೊತ್ತು ಕೆಲವು ಉಪವಾಸ ಮಾಡ್ಲಿಕ್ಕಿದೆ, ಕೆಲವೊಮ್ಮೆ ಅಲ್ಲಿ ರಾತ್ರಿ ಊಟ ಮಾಡಬಾರದು ಅಂತಿದೆ, ಕೆಲವು ಒಂದೇ ಹೊತ್ತು ಊಟ ಮಾಡಬೇಕು ಅಂತಿದೆ. ಒಂದೆರಡು ಕಡೆಗಳಲ್ಲಿ ನೀವು ವನಪರ್ವವನ್ನ ಗಂಭೀರವಾಗಿ ಈ ದೃಷ್ಟಿಯಲ್ಲಿ ಅಧ್ಯಯನ ಮಾಡಿದ್ರೆ ಒಂದು ಹೊಸ ಅರ್ಥವನ್ನ ಅದು ಕಲ್ಪಿಸಿಕೊಡುತ್ತೆ. ಅದು ವಾಹನವನ್ನೂ ಕೂಡ ಏರುವುದನ್ನ ಅದು ಅನುಭವದ ದೃಷ್ಟಿಯಿಂದ ದೋಷಯುಕ್ತವಾದದ್ದು ಅಂತ ಹೇಳ್ತಾರೆ. ಸೀದಾ ನಡ್ಕೊಂಡು ಹೋಗ್ತೇನೆ ಅಂತ ಅನ್ನೋದು ಕೂಡ ಏನು ಮಾತಾಡದೆ ಓ ಅಂತ ಹೋಗುದು ತಪ್ಪು. ಸುತ್ತಲಿನ ಪರಿಸರದ ಜೊತೆಗೆ ಭಗವತ್ ಪ್ರಜ್ಞೆಯನ್ನು ಕೂಡಿ ಸಜ್ಜನರೊಟ್ಟಿಗೆ ಹೆಜ್ಜೆ ಇಡುವುದು, ಪಾತ್ರರ ಸಂಗಡ ಯಾತ್ರೆಯ ಮಾಡುವುದೇ ಫಲವಿದು ಬಾಳದುದಕ್ಕೆ. ಪಾತ್ರರ ಜೊತೆಗೆ ಯಾತ್ರೆ ಮಾಡುವುದೇ ಜೀವನದ ಫಲ. ಅದು ತೀರ್ಥಯಾತ್ರೆ ಆಗಿರ್ಬೋದು, ಜೀವನ ಯಾತ್ರೆ ಆಗಿರಬಹುದು. ಹಾಗಾಗಿ ಆ ಅಂಥ ಕ್ಷೇತ್ರಗಳ ದರ್ಶನ ಮಾಡ್ಲಿಕ್ಕೆ ಹೋದಾಗ ಅಲ್ಲಿಯ ವಿಶೇಷವಾದ ಒಂದು ಕೆಲವು ತೀರ್ಥಗಳಲ್ಲಿ ಶಾಲಗ್ರಾಮಾದಿಗಳ ಅಭಿಷೇಕ ಇತ್ಯಾದಿಗಳೆಲ್ಲ ಬಹಳ ಮಹತ್ವದ್ದಾಗಿರುತ್ತೆ. ಅದು ಆ ಕ್ಷೇತ್ರದ ಪುಣ್ಯದ ಜೊತೆಗೆ ಆ ಶಾಲಗ್ರಾಮದ ಶಿಲೆಯನ್ನು ಕೊಂಡು ಹೋಗುವುದರಿಂದ ಒಂದು ದೊಡ್ಡ ಉತ್ಸವ ಮಾಡಿದ ಹಾಗೆ ನಾವೊಂದು ಶಾಲಗ್ರಾಮವನ್ನ ಜೊತೆಗೆ ತಗೊಂಡು ಹೋಗ್ತೇವೆ ಎಲ್ಲಾ ಕಡೆಗೆ. ಬಹಳ ಜನ ಅಯ್ಯೋ ಅಷ್ಟು ಪೂಜೆ ಮಾಡ್ಲಿಕ್ಕೆ ಆಗುದಿಲ್ಲ, ಅಲ್ಲೆಲ್ಲ ವ್ಯವಸ್ಥೆ ಇರುವುದಿಲ್ಲ ಅಂತ ಮನೆಯಲ್ಲೇ ಬಿಟ್ಟು ಹೋಗ್ತಾರೆ. ಈಗ ಸಂಸ್ಥಾನ ತರ ದೊಡ್ಡದಾಗಿದ್ರೆ ಮನೆಯಲ್ಲಿ ಬೇರೆ ವ್ಯವಸ್ಥೆ ಮಾಡಿ ನಾವೊಂದು ಸಣ್ಣ ಪೆಟ್ಟಿಗೆ ಅಂತಾದ್ರೂ ಮಾಡ್ಕೊಳ್ಬೇಕಾಗತ್ತೆ ಕೆಲವೊಂದ್ಸಲ ಅನಿವಾರ್ಯ. ಆದ್ರೆ ಪೆಟ್ಟಿಗೆನೇ ತೆಗೆದು ವರ್ಷಾನುಗಟ್ಲೆ ಅಷ್ಟು ಮನೆಯಲ್ಲಿ ಯಾರಿಲ್ಲ ಅಂದ್ರೂ ಯಾರಿದ್ದಾರೋ ಅವರೇ ಮಾಡ್ಬೇಕು, ಅದನ್ನು ಬಿಡಬಾರ್ದು ಅಂತ ಮಾತಿದೆ. ಒಂದ್ ಮಗು ಅದಕ್ಕೆ ಉಪದೇಶ ಇಲ್ಲ ಅಥವಾ ಆ ಉಪನಯನ ಆಗಿಲ್ಲ ಅಥವಾ ಉಪನಯನ ಆಗುವ ಅವಕಾಶವೂ ಇರ್ಲಿಲ್ಲ ಅಂತ ಆದ್ರೂ ಕೂಡ ಅದಕ್ಕೆ ಆ ಪೂಜೆಗೆ ಯಾವುದೇ ತರದ ಅಡ್ಡಿ ಇಲ್ಲ ಅನ್ನುವಷ್ಟು ಸ್ಪಷ್ಟವಾದ ಮಾತುಗಳನ್ನ ಶಾಲಗ್ರಾಮದ ಪೂಜೆಯ ವಿಷಯದಲ್ಲಿ ಹೇಳುತ್ತಾರೆ. ಹಾಗಾಗಿ ಅದರ ಬಗ್ಗೆ ಮತ್ತೂ ಒಂದು ಮಾತು ಹೇಳುತ್ತಾರೆ. ಸಾಳಗ್ರಾಮೋದ್ಭವೋ ದೇವೋ ದೇವೋ ದ್ವಾರವತಿ ಭವ ಉಭಯೋ ಸ್ನಾನತೋ ಯೇನ ಬ್ರಹ್ಮಹತ್ಯಾಂ ವ್ಯಪೋಹತಿ. ನಿತ್ಯ ಸನ್ನಿಹಿತನಾದ ಭಗವಂತ ಶಾಲಗ್ರಾಮದ ಶಿಲೆಯಲ್ಲಿ ವಿಶೇಷವಾಗಿ ಭಕ್ತನ ಅಭೀಷ್ಟಗಳನ್ನು ಈಡೇರಿಸಿಕೊಳ್ಳುವುದು ಕೊಡುವುದೇ ಅವನ ಕಾಯಕ. ದ್ವಾರಕೆಯಲ್ಲಿರುವ ಚಕ್ರಾಣಿಕೆ ಮತ್ತು ಶಾಲಗ್ರಾಮದ ಶಿಲೆಯಲ್ಲಿರುವಂತಹ ಭಗವಂತನ ಸನ್ನಿಧಾನ, ಅಂದ್ರೆ ಚಕ್ರಾಣಿಕೆಯಲ್ಲೂ ಭಗವಂತನೇ ನೆಲೆಸಿದ್ದಾನೆ ಅಂತ. ಈ ಎರಡು ಸನ್ನಿಧಾನಗಳಕ್ಕೆ ಗಳನ್ನು ನಾವು ಭಕ್ತಿಯಿಂದ ಅಭಿಷೇಕ ಮಾಡಿ ಆ ತೀರ್ಥವನ್ನು ಸ್ವೀಕರಿಸಿದೆವು ಅಂತಾದರೆ ಬ್ರಹ್ಮಹತ್ಯಾಂವ್ಯಪೋಹತಿ, ಬ್ರಹ್ಮಹತ್ಯಾದಿ ದೋಷಗಳನ್ನ ಅದು ಕಳೆಯತ್ತೆ. ಇಷ್ಟು ಅನುಕೂಲಕರವಾದ ವಾಕ್ಯವನ್ನ ಹೇಳಿದ ಮೇಲೂ ನಮ್ಗೆ ಇಂತಹ ಕಾರ್ಯದಲ್ಲಿ ಆಸಕ್ತಿ ಬರಲಿಲ್ಲ ಅಥವಾ ನಮ್ಮನ್ನು ನಾವು ಶುದ್ಧೀಕರಿಸಿಕೊಳ್ಳಿಕ್ಕೆ ಯಾವುದೇ ಆ ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ನಮ್ಮನ್ನು ಯಾರೂ ಉದ್ಧರಿಸ್ಲಿಕ್ಕೆ ಕಾಪಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ. ಹಾಗಾಗಿ ಅಭಿಷೇಕದ ನೀರು ಅನ್ನುವುದು ದೇವರನ್ನ ಅಭಿಷೇಕ ಮಾಡ್ಬೇಕು ಮಾಡಬಾರ್ದು ಅಂತ ಹೇಳೋರು ಯಾರು? ನಮ್ಗೆ ಆಸಕ್ತಿ ಇದೆ ಇಲ್ಲ ಅನ್ನೋದು ವಿಷಯ.
ನೀರು ಇದು ಆಗುತ್ತೋ ಅದಾಗುತ್ತೋ, ನೀವು ನಿಮ್ಮ ನಿತ್ಯದ ಬಳಕೆಗಾಗಿ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂದ್ರೆ ದೇವರು ಅಷ್ಟೇ ನಮ್ಮಷ್ಟೇ ಸರಳ. ನಮ್ಗೆ ಚೆನ್ನಾಗಿರೋದು ಮಾಡಿ ದೇವರಿಗೆ ಹಾನಿ ಮಾಡ್ತೇವೆ ಅಂತಂದ್ರೆ ಅದು ಅಂತದ್ದನ್ನೇ ಮರಳಿ ಕುಡಿಬೇಕಾಗುತ್ತೆ, ಅಂತದ್ದನ್ನೇ ಹಾನಿ ಅನುಭವಿಸ್ಬೇಕಾಗುತ್ತೆ. ಆದ್ರೆ ದೇವರಿಗೆ ಕೊಡುವಂತಹ ಪದಾರ್ಥ ಹಾಗಿರ್ಬೇಕು, ಆದ್ರೆ ನಮ್ಗೆ ಯಾವ್ದಾದ್ರೂ ಆಗತ್ತೆ ಹಾಗೆ ಮಾಡುದಿಲ್ಲ ನಾವು. ವಸ್ತುತಃ ನಮ್ಗೆ ದೇವರಿಗೆ ಅಂತ ಎರಡು ಬೇರೆ ಅನ್ನುವ ಕ್ರಮವೇ ಇಲ್ಲ. ಹಿಂದೆ ಎಲ್ಲ ನಿವೇದನೆ ಮಾಡಬೇಕು ದೇವರಿಗೆ ಅಂತ ಹೇಳುವಾಗ ಮಾತಾಡುವ ಕ್ರಮವನ್ನೇ ನಾವಿವತ್ತು ಕಲ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಇವತ್ತು ದೇವರಿಗೆ ಅಡಿಗೆ ಏನ್ ಮಾಡುದು ಅಂತ ಕೇಳುವ ಸ್ಥಿತಿಯಲ್ಲಿ ಇತ್ತು. ಇವತ್ತು ನಮ್ಗೇನ್ ಮಾಡುದು ಅಂತಾನೆ ನಾವು ಕೇಳ್ತೀವಿ, ದೇವ್ರ ಬಗ್ಗೆ ಯೋಚನೆನೇ ಮಾಡಲ್ಲ. ನಮ್ಮನೆ ಒಡೆಯ ದೇವ್ರು, ಅವನಿಗೆ ಏನ್ ಮಾಡ್ತೀವೋ ಅದನ್ನ ಪ್ರಸಾದವಾಗಿ ನಾವು ಸ್ವೀಕರಿಸ್ತೇವೆ ಅನ್ನುವ ಪ್ರಜ್ಞೆ ಇದ್ರೆ ಅದು ಶುದ್ಧ ಪ್ರಜ್ಞೆ. ಆಗ್ಲಿ, ಕೆಲವೊಂದ್ ಸರ್ತಿ ನಮ್ಗೆ ಅಂತ ಮಾಡಿ ದೇವರಿಗೆ ನಿವೇದಿಸಿದ್ರು ಕೂಡ ಸಾಧನೆಯ ದಾರಿ ಅಂತೂ ತಪ್ಪುದಿಲ್ಲ. ನಾಳೆ ಅಲ್ಲ ನಾಳಿದ್ದು ಅಥವಾ ಅದರ ಮುಂದೆ ಯಾವತ್ತೋ ಒಂದ್ ದಿವಸ ತಿದ್ದಿಕೊಳ್ಳುತ್ತೆ. ಶಾಲಗ್ರಾಮ ಅಂತ ಇದ ಇದ್ದ ಮೇಲೆ ಮನೇಲಿ ನಾವು ನಿತ್ಯಕ್ಕೆ ನಮಗೋಸ್ಕರ ಅಂತ ಏನ್ ಮಾಡ್ಕೊಳ್ತೀವೋ ಅದನ್ನ ಅರ್ಪಿಸುವ ದೃಷ್ಟಿಯಿಂದ ನಾವು ಅಭಿಷೇಕ ಅನುಷ್ಠಾನಗಳನ್ನ, ನೈವೇದ್ಯಾದಿ ಕರ್ಮಗಳನ್ನ ಮನೆಯಲ್ಲಿ ತಪ್ಪದೆ ಮಾಡ್ಬೇಕು. ಎಷ್ಟು ಅದಕ್ಕೆ ಮಹತ್ವ ಹೇಳ್ತಾರೆ ಅಂದ್ರೆ, ಆ ಮನೆ ಮನೆಯ ಜಾಗದಲ್ಲಿ ನಿತ್ಯ ನೀರ್ ಬೀಳ್ತಾ ಇದೆ ಅಂದ್ರೆ ಬೇರೆ ಯಾವ ಕೃತ್ಯ ಪ್ರಯೋಗವನ್ನು ಮಾಡಿದ್ರು ಅದು ನಾಟುವುದಿಲ್ಲ ಅಂತ. ಇನ್ನೊಂದು ಹೇಳ್ತಾರೆ, ಯಾರು ಆ ಮನೆಯಲ್ಲಿ ಶಾಲಗ್ರಾಮ ಇದ್ದು ಕೂಡ ಅದನ್ನ ಸುಮ್ನೆ ಅವ್ರು ಮುಟ್ಟಬಾರ್ದು, ಇವ್ರು ಮಾಡಬಾರ್ದು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಅನ್ನೋದ್ರಲ್ಲೇ ಕಾಲ ಕಳೆದು ದೇವರಿಗೆ ನೀರ್ ಕಾಣದಂತೆ ಯಾರು ಮಾಡ್ತಾರೋ ಅವ್ರ ಮನೆಗೆ ಮತ್ತೆ ಯಾರು ಕೆಟ್ಟ ಪ್ರಯೋಗಗಳನ್ನು ಮಾಡ್ಬೇಕಾಗಿಲ್ಲ. ಅದೇ ತಾನಾಗಿಯೇನೆ ಈ ದುರಂತಗಳನ್ನೆಲ್ಲ ಅವರೇ ಮನೆಗೆ ತಂದುಕೊಳ್ತಾರೆ, ಹಾನಿ ಮಾಡ್ಕೊಳ್ತಾರೆ. ಅದರಿಂದಾಗಿ ನಮ್ಮಲ್ಲಿರುವ ಅನುಕೂಲಕರವಾದಂತಹ ಇಷ್ಟು ಸರಳವಾದ ವಿಧಾನಗಳಿದ್ರೂ ಕೂಡ ಇದರಿಂದ ನಾವು ತಪ್ಪಿಸಿಕೊಂಡು ಸತ್ಯವನ್ನು ಹುಡುಕ್ಲಿಕ್ಕೆ ಹೋಗ್ತೇವೆ ಅಂತಂದ್ರೆ ಕೈಗೆ ಕಾಲಿಗೆ ಹಗ್ಗ ಕಟ್ಟಿಕೊಂಡು ಬಾವಿಗೆ ಹಾರದ ಹಾಗೆ ಯಾರು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೈ ನಾವೇ ಕಟ್ಕೊಂಡು ಅಯ್ಯೋ ಯಾರಾದ್ರೂ ಬಿಡಿಸಿ ಅಂತ ಅಳುವುದ್ರಲ್ಲಿ ಏನೂ ಅರ್ಥ ಇಲ್ಲ. ಹಾಗಾಗಿ ಶಾಲಗ್ರಾಮದ ಶಿಲೆಯ ಮಹತ್ವವನ್ನು ನಾವು ತಿಳಿದು ಯಾವುದೇ ತರದ ಆ ಕಟ್ಟುಪಾಡುಗಳನ್ನು ಇಟ್ಟುಕೊಳ್ಳದೆ, ಶಿಸ್ತು ಬೇಕು, ಶುದ್ಧತೆ ಬೇಕು. ಈ ವಿಷಯದಲ್ಲಿ ಯಾವುದೇ ಆ ನಿಯಮ ಸಡಿಲಿಕೆ ಇಲ್ಲ, ಅದನ್ನು ನಾವು ಕಾಪಾಡಿಕೊಳ್ಬೇಕು. ಅಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಅನಿವಾರ್ಯವಾಗಿ ಆಯ್ತು ಅಂದಾಗ ಬೇರೆ ಪ್ರಶ್ನೆ. ಎಲ್ಲೋ ಕೆರೆಯಲ್ಲೇ ಇರ್ತೀವಿ, ಅಲ್ಲೇ ಆ ಮುಳುಗು ಹಾಕಿ ತರಬೇಕಾಗತ್ತೆ, ಮೇಲೆ ಕೂತ್ಕೊಳ್ಳಿಕ್ ಜಾಗ ಇಲ್ಲ, ಸರಿ ಕೂತ್ಕೊಳ್ಳುವಷ್ಟು ಸಮಯ ಇರ್ಲಿಲ್ಲ, ಎಲ್ಲೋ ಒಂದು ದಿವಸ ಹಾಗಾಯ್ತು. ಆದ್ರೆ ಅದು ವರ್ಷ ಪೂರ್ತಿ ಹಾಗೆ ಯಾವುದೇ ಅನುಕೂಲವನ್ನು ಬಳಸಿಕೊಳ್ಳದೆ ದುರಂತ ದುರಂತಕ್ಕೆ ಈಡಾಗುವಂತೆ ಮಾಡುವುದು ಬಹಳ ಅನಾನುಕೂಲಕರವಾದಂತಹ ಮಾತು. ಅದು ನಮಗೆ ಎಚ್ಚರದಲ್ಲಿ ಇರ್ಬೇಕಷ್ಟೇ. ಮುಂದೆ ಮತ್ತೂ ಸುಂದರವಾದ ಮಾತಿದೆ. ಆ ಶಾಲಗ್ರಾಮದ ಶಿಲೆ ಇದೆ ಅಂದ್ರೆ ನಾವು ಎಂಥ ಜಾಗದಲ್ಲಿದ್ದೇವೆ ಅಂತ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಅದರ ಮಾತಿನ ಚಿತ್ರಣವನ್ನು ಮತ್ತೆ ನಾಳೆ ಅನುಸಂಧಾನದಲ್ಲಿ ನೋಡೋಣ. ಮುಂದೆ ಆಚಾರ್ಯರ ಆ ಸಂಗ್ರಹದ ಭಕ್ತಿಗೀತೆ.